ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಆ್ಯಂಡ್ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ತಂದಿರೋದು beautiful designer boutique sarees. Boutique sarees ಅಂದರೆ ಎಲ್ಲರಿಗೂ ಫಂಕ್ಷನ್ ಇರಲಿ, ಪಾರ್ಟಿ ವೇರ್ ಇರಲಿ, ಎಲ್ಲರಿಗೂ ಸ್ಟೈಲಿಶ್ ಆಗಿ ಕಾಣಿಸ್ಬೇಕು ಅವ್ರಿಗೆ. ಡಿಸೈನರ್ ಸ್ಯಾರೀಸ್ ಅಂದರೆ ಸೂರತೆ ಮ್ಯಾನುಫ್ಯಾಕ್ಚರರ್ಸ್ ಅಲ್ಲಿ. ಆ್ಯಂಡ್ ಈ ಕಲೆಕ್ಷನ್ಸ್ ರೀಟೇಲರ್ಸ್ ಬೊಟಿಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಡಿಸೈನರ್ ಫ್ಯಾನ್ಸಿ ಬೊಟಿಕ್ ಸ್ಯಾರೀಸ್ ಅಂದರೆ 200 ರೂಪಾಯಿನಿಂದ ಕಲೆಕ್ಷನ್ಸ್ ಇದೆ. ಬಟ್ ಇವತ್ತು ತಂದಿರೋದು ಒಂದು 500 ರೂಪಾಯಿನಿಂದ ಒಂದು 15,000 ಅಂತ ಹೇಳ್ಬೋದು. 2,000 ಒಳಗಡೆನೂ ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ, ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಆ್ಯಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರಿಗೆ, ಡೀಟೇಲ್ಸ್ ಬೇಕು ಅನ್ನೋರು ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕಲೆಕ್ಷನ್ಸ್ನ ಬೇಗ ನಿಮ್ಮ ಬಿಸ್ನೆಸ್ಸಲ್ಲಿ ಆ್ಯಡ್ ಮಾಡಿ. ಆ್ಯಂಡ್ ಬೊಟಿಕ್ ರೀಟೇಲರ್ಸ್ ಈ ಕಲೆಕ್ಷನ್ಸಲ್ಲಿ ಹ್ಯೂಜ್ ಪ್ರಾಫಿಟ್ ಇದೆ. ಆ್ಯಂಡ್ ವುಮೆನ್ಸ್ ಫೆಸ್ಟಿವ್, ನಿಮಗೆ ವುಮೆನ್ಸ್ಗೆ ಫೆಸ್ಟಿವಲ್ ಬೇಸ್ಡಲ್ಲಿ ನಿಮಗೆ ಆಲ್ರೆಡಿ ನೀವು ಒಂದು ಹೌಸ್ ವೈಫ್ ಆಗಿದ್ದೀರಾ, ನನಗೆ ಏನಾದರೂ ಒಂದು ಬೊಟಿಕ್ ಸ್ಟಾರ್ಟ್ ಮಾಡಬೇಕು ಅನ್ನೋರು, ಬಿಸ್ನೆಸ್ ಮಾಡ್ಯೂಲ್ಗೆ ಸ್ಟೋರ್ ಸೆಟಪ್ ಮಾಡಬೇಕು ಅನ್ನೋರಿಗೆ ನಮ್ಮ ಹತ್ರ ಬ್ಯಾಕ್ ಎಂಡ್ ಟೀಮ್ ಇದ್ದಾರೆ. ನಿಮಗೆ ಫ್ರಾಂಚೈಸಿ ಸೆಟಪ್ಪಲ್ಲಿನೂ ಬೇಕು ಅನ್ನೋರು ಫರ್ದರ್ ಇನ್ಫಾರ್ಮೇಷನ್ಗೆ ಕಾಲ್ ಮಾಡ್ಬೋದು. ಸೊ ಈ ಕಲೆಕ್ಷನ್ಸ್ನ ಬೇಗ ನೋಡಿ. So beautiful saree mehndi colour ಬೇಸ್ಡಲ್ಲಿ ಬಂದಿದೆ. ಸೊ ಎಷ್ಟು ಡಿಸೈನರ್ ತಪಸ್ಯ ಅಂತ ಕೊಟ್ಟಿದ್ದಾರೆ. ಕೋಡ್ ನೋಟ್ ಮಾಡ್ಕೊಳ್ಳಿ. ಯೂನಿಕ್ ಡಿಸೈನರ್ ಸರ್ಕಲ್ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ. ಸೊ ಫ್ಯಾನ್ ಬೇಸ್ಡಲ್ಲಿ ನೋಡಿ. ಸೊ ಈ ಥರ ಕರ್ವಿಂಗ್ ಬೇಸ್ಡಲ್ಲಿ, ಅಂಬ್ರೆಲ್ಲಾ ಬೇಸ್ಡಲ್ಲಿ, ಬಾಲ್ಸ್ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ತಪಸ್ಯ ಬೇಸ್ಡಲ್ಲಿ ಈ ಕಲೆಕ್ಷನ್ಸ್ನ ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ಇದರಲ್ಲಿನೂ ಕಲರ್ ಆಪ್ಷನ್ಸ್ ಇದೆ. ನೆಕ್ಸ್ಟ್ ಕಲರ್ ವೆಡ್ಡಿಂಗ್ ಬೇಸಲ್ಲಿ saree ಸಿಂಪಲ್ ಆಗಿ ರೆಡ್ ಕಲರ್ ಬೇಕು ನನಗೆ, ಓನ್ಲಿ ರೆಡ್ ನನಗೆ ತುಂಬ ಇಷ್ಟ ಅನ್ನೋರಿಗೆ ಇದು ವಿಚಿತ್ರ ಬೇಸ್ಡಲ್ಲಿ ಬಂದಿದೆ. ಮೋರ್ ಪಂಕ್ ಅಂತ ಫ್ಯಾನ್ಸಿ ಗೋಲ್ಡನ್ ಟೆಸಲ್ಸ್ ಬಂದಿದೆ. ಈ ಸ್ಯಾರಿನೂ ನೋಡಿ, ವಿತ್ ಬ್ಲೌಸ್ ಗೋಲ್ಡನ್ ಸ್ಟೋನ್ ಬೇಸ್ಡಲ್ಲಿ ಎಷ್ಟು beautiful design, satin lace highlight ಮಾಡಿದ್ದಾರೆ. ವಿಚಿತ್ರ ಸ್ಯಾರೀಸ್ ಅಂದರೆ ತುಂಬ ಫಾಸ್ಟ್ ಮೂವಿಂಗ್. ಈ ಸ್ಯಾರೀಸಲ್ಲಿ ಒಂದು ಶೈನಿಂಗ್ ಇರುತ್ತೆ. ಸೊ ಈ saree ಬೇಸ್ ಮಾಡೆಲ್ ಬೇಕು ಅನ್ನೋರಿಗೆ ಇದರಲ್ಲಿನೂ ಕಲರ್ ಚಾರ್ಟ್ ಇದೆ ನಿಮಗೆ. So wholesale manufacturers colour chart ಜೊತೆನೇ ನಿಮಗೆ ಸೆಲ್ ಮಾಡೋದು, ಸಿಂಗಲ್ ಪೀಸ್ ಇಲ್ಲ. ನೀವು ತಗೊಂಡು ಸಿಂಗಲ್ ಸಿಂಗಲ್ ಪೀಸ್ಗೆ ಕಲರ್ಸ್ಗೆ ನೀವು ಮಾರ್ಜಿನ ಇಡ್ಬೋದು. ನೆಕ್ಸ್ಟ್ ಕಲರ್ ಫಾಯಿಲ್ ವರ್ಕಲ್ಲಿ ಚಮ್ಕಿ work, Jimmy Choo fabric, green colour, beautiful saree, green based, silver finishing, Shraddha code ನೋಡಿ. ಒಂದೊಂದು ವರ್ಕಲ್ಲಿ ಎಷ್ಟು ಬ್ಯೂಟಿಫುಲ್ ಇದೆ ಅಂತ. ವಿತ್ ಬ್ಲೌಸ್ ಬಂದ್ಬಿಡುತ್ತೆ, ಡೌಟೇ ಇಲ್ಲ. ಸೊ ಎಲ್ಲ ಸ್ಯಾರೀಸಲ್ಲಿ ನಿಮಗೆ unique latest collections, fast moving. ಬೊಟ್ಟಿಕಲ್ಲಿ ಒಂದೊಂದು ಕಲರ್ನ ನೀವು ಡಿಸ್ಪ್ಲೇಲಿ ಹಾಕ್ಬೋದು, ಕಸ್ಟಮರ್ಸ್ಗೆ ಸಜೆಸ್ಟ್ ಮಾಡ್ಬೋದು. ಬೊಟ್ಟಿಕ್ ಅಂದರೆ ಯಾವಾಗಲೂ ಬಿಸ್ನೆಸ್ಸಲ್ಲಿ ಮಾರ್ಜಿನ್ ಇದೆ. ಸೊ ಲ್ಯಾವೆಂಡರ್ ಕಲರ್ ಸ್ನೇಕಿ ಟೈಪಲ್ಲಿ ನಿಮಗೆ ಸ್ಯಾಟಿನ್ ಹೈಲೈಟ್ ಕೊಟ್ಟಿದ್ದಾರೆ. Silver stone with copper stone finishing ಮಾಡಿದ್ದಾರೆ.
ಡಾರ್ಕ್ ಪರ್ಪಲ್ ಬೇಸ್ಡಲ್ಲಿ ನಿಮಗೆ ವಿತ್ ಬ್ಲೌಸ್ ಬಂದ್ಬಿಡುತ್ತೆ. ನೋಡಿ, ಜಿಮ್ಮಿಚು ಫ್ಯಾಬ್ರಿಕ್ ಬೇಸ್ಡಲ್ಲಿ. ಸೊ ಈ ಥರ ಸ್ನೇಕಿ ಪ್ಯಾಟರ್ನಲ್ಲಿ, ಜಿಗ್ಜಾಗ್ ಪ್ಯಾಟರ್ನಲ್ಲಿ ಸ್ಟೋನ್ ವಿತ್ ಲೇಸ್ ಹೈಲೈಟ್ ಮಾಡಿದ್ದಾರೆ. ರಂಗೋಲಿ is a code. ಎಲ್ಲ ಕಲೆಕ್ಷನ್ಸ್ ಸಮ್ಮರ್ ಸೀಸನ್ಗೆ ಬಂದಿರೋ trending varieties. Next colour blue ಶೇಡಲ್ಲಿ wiring work, zari wiring work, Shri ಅಂತ ಕೋಡ್ ಕೊಟ್ಟಿದ್ದಾರೆ. ಬುಟ್ಟ ವರ್ಕಲ್ಲಿನೂ ವೈರಿಂಗ್, ಕವರ್ಡ್ ವೈರಿಂಗ್ ವರ್ಕ್ ಕೊಟ್ಟಿದ್ದಾರೆ. ಶ್ರೀ ಅಂತ ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ಸೊ ಈ ಬೇಸ್ ಬೇಕು ಅನ್ನೋರ್ಗೆ ಈ ಬೇಸ್ಡಲ್ಲಿನೂ ಕಲರ್ ಆಪ್ಷನ್ಸ್ ಇದೆ. ಸೊ ಈ ತರ ಟ್ರೆಂಡಿಂಗ್ ಕಲೆಕ್ಷನ್ಸ್ ಬೇಕು ಅನ್ನೋರು ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಬೊಟಿಕ್ ರನ್ ಮಾಡಬೇಕು, ಒಂದು ಫ್ರಾಂಚೈಸಿ ಬೇಸ್ಡಲ್ಲಿ ಸ್ಟೋರ್ ಸೆಟಪ್ ಮಾಡಬೇಕು ಅನ್ನೋರು ನಮ್ಮ ಸ್ಕ್ರೀನಲ್ಲಿರೋ ನಂಬರಲ್ಲಿ ಆನ್ಲೈನ್ ಟೀಮ್ನ ಕಾಂಟ್ಯಾಕ್ಟ್ ಮಾಡಿ. ಬಿಸ್ನೆಸ್ ಪರ್ಚೇಸ್ ಮಾಡಬೇಕು ಅನ್ನೋರು ಡೈರೆಕ್ಟ್ ವಿಸಿಟ್ ಮಾಡಿ. ವಿಸಿಟ್ ಮಾಡಿಬಿಟ್ಟು ಸ್ಯಾಂಪಲ್ಸ್ ಒಂದು 30,000, 20,000ಗೂ ನೀವು ಪರ್ಚೇಸ್ ಮಾಡಿ. ಲಕ್ಷ ಲಕ್ಷ ಬೇಕು ಅನ್ನೋರು ರೆಗ್ಯುಲರ್ ಆಗಿ ನಿಮ್ಮ ಲೊಕೇಶನಲ್ಲಿ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ಸ್ ಸಜೆಷನ್ ತಗೊಂಡು ಈ ಕಲೆಕ್ಷನ್ಸ್ನ ತಗೊಂಡೋಗಿ. ಕುರ್ತಿ ಇರಲಿ, ಕಾಟನ್ ಸಾಡಿ ಇರಲಿ, ಬೊಟ್ಟಿಕ್ ಇರಲಿ, ಫ್ಯಾನ್ಸಿ ಇರಲಿ, ಪಾರ್ಟಿ ವೇರ್ ಎಲ್ಲದರಲ್ಲಿ ಈ ಪ್ಯಾಟರ್ನ್ ನೋಡಿದ್ರೆ white base thread work, chamki work, peach baby pink collection, Shraddha code, umbrella tassels ಕೊಟ್ಟಿದ್ದಾರೆ. ಲೇಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಲೇಸ್ ಹೈಲೈಟ್ ವರ್ಕ್ ಮಾಡಿದ್ದಾರೆ. So with blouse peach colour combination ಬಂದಿದೆ. ಸೊ ಬ್ಲೌಸ್ ನಿಮಗೆ ಡಿಸೈನು ಬಂದಿದೆ. ಸೊ ಆಲ್ರೆಡಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸಲ್ಲಿ ವಿತ್ ಬ್ಲೌಸೇ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಡಾರ್ಕ್ ಆನಿಯನ್ ಪಿಂಕ್ ಅಂತ ಬಂದಿದೆ. ಈ ಪ್ಯಾಟರ್ನ್ ಬೇಕು ಅನ್ನೋರ್ಗೆ ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಲೆಹರಿಯಾ ಬೇಸ್ಡಲ್ಲಿ, ಸ್ಕ್ವೇರ್ ಬೇಸ್ಡಲ್ಲಿ, red colour with silver stone finishing, chamki work, curving design, beautiful design. ಈ ಥರ ಒಂದೊಂದು ಪ್ಯಾಟರ್ನಲ್ಲಿ ಒಂದೊಂದು ಯೂನಿಕ್ ಲೇಟೆಸ್ಟ್ ಡಿಸೈನ್. ತಪಸ್ಯ ಅಂತ ಕೋಡ್ ಕೊಟ್ಟಿದ್ದಾರೆ. ಸೊ ಬ್ಲೌಸಲ್ಲಿನೂ ನಿಮಗೆ ಈ ಥರ ವರ್ಕ್ ಬಂದಿದೆ, ಹ್ಯಾಂಡ್ ವರ್ಕು ಬಂದಿದೆ, ಹ್ಯಾಂಡ್ಸಲ್ಲಿ ನೆಕ್ ಪ್ಯಾಟರ್ನು ಬಂದಿದೆ. Almost semi stitched designer with blouse. So ಈ ಕಲೆಕ್ಷನ್ಸ್ ಬೇಕು ಅನ್ನೋರು ಈ ಕಲೆಕ್ಷನ್ಸ್ ನಾನು ತಪಸ್ಯ ಅಂತ ಕೋಡ್ ಹೇಳಿಬಿಟ್ಟು ಪರ್ಚೇಸ್ ಮಾಡ್ಕೋಬೋದು. ಎಲ್ಲ ಎಕ್ಸ್ಕ್ಲೂಸಿವ್ ಟ್ರೆಂಡಿಂಗ್ ಬೊಟಿಕ್ ವೆರೈಟೀಸ್. 30,000, 50,000, ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಪರ್ಚೇಸ್ ಮಾಡ್ಕೋಬೋದು. ಲೈವ್ ವಿಡಿಯೋ ಕಾಲಿಂಗ್ ಪರ್ಚೇಸ್ ಮಾಡಿ ಡೌಟ್ಸ್ ಕ್ಲಿಯರ್ ಮಾಡೋಕ್ಕೆ ಏರ್ಪೋರ್ಟ್ನಿಂದನೂ ವಿಸಿಟ್ ಮಾಡೋಕ್ಕೆ ಬರ್ಬೋದು. ನಿಮಗೆ ಸೂರತ್ ಅಷ್ಟು ದೂರ ಇಲ್ಲ. ಎಂಜಾಯ್ ಮಾಡಿ ಒಂದು ಟ್ರಿಪ್ ನೋಡಿ. ಸೂರತ್ತಲ್ಲಿ ಬಂದರೆ ಡೈಮಂಡು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಡೈಮಂಡ್ಸ್ಗೆ ಡೈಮಂಡ್ ಇರಲಿ, ಟೆಕ್ಸ್ಟೈಲ್ಗೆ ಹ್ಯೂಜ್ ದೊಡ್ಡ market Surat. So textile world wide ಈ ಕಲೆಕ್ಷನ್ಸ್ನ ಎಷ್ಟೋ ಜನ ರೀಟೇಲರ್ಸ್ಗೆ ಸಪೋರ್ಟ್ ಮಾಡ್ತಾ ಇರೋ ಕಲೆಕ್ಷನ್ಸ್. ಕೇಸರಿಯ ಒನ್ ಸ್ಟಾಪ್ ಅಲ್ಲಿ ಡೆಸ್ಟಿನೇಷನಲ್ಲಿ ನಿಮಗೆ saree, lehenga, kurti, designer, boutique, side wear, party wear, bottom kurti, 2 piece, 3 piece. So Party wear collections, men T shirts, kids collections, dupattas ಎಲ್ಲ ನೀವು ಪರ್ಚೇಸ್ ಮಾಡ್ಕೋಬೋದು ಒಂದೇ ಜಾಗದಲ್ಲಿ. ಈ ಕಲೆಕ್ಷನ್ಸಲ್ಲಿ ಡ್ಯಾಮೇಜಸ್ ಇಲ್ಲ, no quality compromise, no quantity compromise. ಒಂದೊಂದು ಕಲೆಕ್ಷನ್ಸಲ್ಲಿ ನಿಮಗೆ ಬಂದು ಯೂನಿಕ್ ಡಿಸೈನ್ಸ್ ಇದೆ. ವ್ಯಾಪಾರ ಹೆಂಗೆ ಮಾಡಬೇಕು, ಎಷ್ಟು ಮಾರ್ಜಿನ್ ಇಡಬೇಕು ನಿಮಗೆ ಗೈಡ್ ಮಾಡ್ತಾರೆ. ಫರ್ದರ್ ಇನ್ಫಾರ್ಮೇಷನ್ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. COD options PAN India ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಟ್ರಾನ್ಸ್ಪೋರ್ಟು ಇದೆ. ಸೊ ಇನ್ನೂ ಏನೇನು ಕಲೆಕ್ಷನ್ಸ್ ಬೇಕು ಆ್ಯಂಡ್ ಯಾವ ಥರ ಕಲೆಕ್ಷನ್ಸ್ ತೋರಿಸ್ಬೇಕು ಅಂತ ನನಗೆ ಹೇಳಿ ಕಮೆಂಟಲ್ಲಿ. ನಿಮ್ಮ ಫೀಡ್ಬ್ಯಾಕ್ಸ್ನ ಶೇರ್ ಮಾಡ್ಕೊಳ್ಳಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಎಲ್ಲರ ಹತ್ರನೂ ಶೇರ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಅದುವರೆಗೂ keep supporting, take care, bye. ಧನ್ಯವಾದಗಳು.